ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ನಮ್ಮದು 10ನೇ ವರ್ಷದ ವಾರ್ಷಿಕೋತ್ಸವ. ನಿನ್ನೆ ಕರ್ಕೊಂಬಂದ್ವಿ ತಾಯಿನ. ನಿನ್ನೆ ಸಾಯಂಕಾಲ ಕರ್ಕೊಂಬಂದು ಇವತ್ತು ಬೆಳಗ್ಗೆ ದುರ್ಗಾ ಹೋಮ ಮಾಡಿ, ಆಮೇಲೆ ಆಂಜನೇಯ ಸ್ವಾಮಿ ಮತ್ತು ನಮ್ಮ ಬಡಾವಣೆ ಆಂಜನೇಯ ಸ್ವಾಮಿ ಮತ್ತು ವಿಘ್ನೇಶ್ವರ ಸುಬ್ರಹ್ಮಣ್ಯನಿಗೆ ಬೆಲ್ದಾರ್ತಿಯನ್ನು ಮಾಡಿದ್ವಿ. ಇವಾಗ ಅನ್ನದಾನ ಮಾಡ್ತಾಯಿದ್ದೀವಿ. ಸಂಜೆ 6:30ಕ್ಕೆ ಪ್ರಖ್ಯಾತ ವಾದ್ಯಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಮುಖ್ಯ ಅತಿಥಿಯಾಗಿ ನಮ್ಮ ಹೆಸರಾಂತ ಶಾಸಕರಾದ ಗೋಪಾಲಣ್ಣವರು ಆಗಮಿಸ್ತಾರೆ. ಅವ್ರ ಜೊತೆಯಲ್ಲಿ ರಾಘವೇಂದ್ರ ಶೆಟ್ಟರು, ನಮ್ಮ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಾದ ರಾಜೇಂದ್ರ ಕುಮಾರ್ ಅವ್ರದ್ದು, ಮತ್ತು ಪ್ರಸನ್ನಾಜಿ ಅವರು, ಸುರಭಿ ನಾಗರಾಜು, ಇನ್ನೂ ಅನೇಕ ಕೆಲವರು ಗಣ್ಯಗಳು ಎಲ್ಲ ಬರ್ತಾ ಇದ್ದಾರೆ. ನಾವು ಮೂಲತಃ ಹಳ್ಳಿಯಿಂದ ಬಂದವರು. ಸೊ ನಾವು ಹಳ್ಳಿ ಸೊಗಡು ನಮಗೆ ಇಷ್ಟ. ಸೊ ಹಾಗಾಗಿ ಎಲ್ಲರೂ ಮಾಡ್ತಾಯಿದ್ದಾರೆ ಅಂತೇಳಿ ನಾವು ಇಲ್ಲಿ 10 ವರ್ಷದಿಂದ ಸಾಕಮ್ಮ ಬಡಾವಣೆ ಅನ್ನೋದೊಂದು ತಾಯಿ, ನಮ್ಮ ತಾಯಿ ಇದ್ದಂಗೆ ಅವರಿದ್ದರು, ನಮಗೆ ಪರಿಚಯಸ್ಥರು. ಆ ಬಡಾವಣೆ ನಾವು ಬಂದಮೇಲೆ ಅವ್ರ ಹೆಸ್ರಿಗೋಸ್ಕರ ಆದರೂ ಇದೆ, ಅವ್ರದ್ದೆಲ್ಲ ಬಡಾವಣೆ ಅವ್ರದ್ದೇ. ಸೊ ಅದರಿಂದ ಅವರಿಗೆ ಹೆಸರಿನಲ್ಲೇ ಇಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಸಾಕಮ್ಮ ಬಡಾವಣೆ ಊರಬ್ಬ ಅಂತ ಹೇಳಿ ಮಾಡ್ತೀವಿ. ಇವತ್ತು ನೆನ್ನೆ ತಾಯಿನ ಕರ್ಕೊಂಬಂದ್ವಿ, ತಳಿಗೆ ಇತ್ತು ರಾಜಕಾಲ. ಬೆಳಗ್ಗೆ ಹೋಮ ಮಾಡಿದ್ವಿ, ಇವಾಗ ಇದನ್ನು ಮಾಡುತ್ತಾ ಅನ್ನದಾನ ಮಾಡ್ತಾಯಿದ್ದೀವಿ, ಮತ್ತು ಬ್ಲಡ್ ಕ್ಯಾಂಪ್ ಮಾಡ್ತಾಯಿದ್ದೀವಿ, ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಸಾಯಂಕಾಲ ವಾದ್ಯಗೋಷ್ಠಿ ಇದೆ. ನಾಳೆ ಬೆಳಗ್ಗೆ ತಂಬಿಟ್ಟಿನ ಆರತಿ, ಮಧ್ಯಾಹ್ನ ಮರಿ ಕಡಿಯೋದು, ನಮ್ಮ ಹಳ್ಳಿ ಥರ ಮರಿಗಳು ಕಡಿಯೋದು, ಕೋಳಿ ಕುಯ್ಯೋದೆಲ್ಲ ಇದ್ದೇ ಇರುತ್ತೆ ಅಮ್ಮನಿಗೆ. ಸಾಯಂಕಾಲ ನಾವು 4 ಗಂಟೆಗೆ ಅದ್ದೂರಿಯಾಗಿ ಕರ್ಕೊಂಡೋಗಿ ತಾಯಿನ ಸನ್ನಿಧಾನಕ್ಕೆ ಬಿಡ್ತೀವಿ. ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಗೌರವಾಧ್ಯಕ್ಷರಾಗಿ, ಸಂಘ ಗೌರವಾಧ್ಯಕ್ಷರಾಗಿ ನಮ್ಮ ಡಿ ಶಿವಣ್ಣವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆ ಶಿವಕುಮಾರ್, ಮತ್ತು ಕಾರ್ಯದರ್ಶಿಯಾಗಿ ಸುಧಾಕರ್ ರಾಜರಸು, ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳು ಎಲ್ಲ ಇದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ಸಹಕಾರ ಕೊಡ್ತಾರೆ. ಏರಿಯಾ ಬಡಾವಣೆ ಆದರೂ ಮತ್ತು ಅಕ್ಕಪಕ್ಕದ ಸಂಘದವರು ಸಹ ನಮಗೆ ತುಂಬ ಚೆನ್ನಾಗಿ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ನಡೆಯೋದಕ್ಕೆ ಯಶಸ್ವಿ ಮಾಡಿಕೊಡ್ತಾರೆ. ನಾನು ಕುಮಾರ್ ಅಂತ ಹೇಳ್ಬಿಟ್ಟು ಈ ಸಂಘದ ಅಧ್ಯಕ್ಷರು.
ಕಾಡು ಮಲ್ಲೇಶನೇ ಒಮ್ಮೆ ತಾಯ ಬೇಡಿದ, ಬಯಸಿದ. ಕರೆಸಿದಳು ಕೆಂಪೇಗೌಡರ ಇಲ್ಲಿಗೆ, ಮರದ ಜೊತೆ ನಗರವನ್ನು ಕಟ್ಟಿಸಿದಳು ಮೆಲ್ಲಗೆ. ಪೂಜೆ ಬಿಟ್ಟ, ಪೂಜೆ ಬಿಟ್ಟ, ಪೂಜೆ ಬಿಟ್ಟ ನಗರದೊಡೆಯ ನಗರಕ್ಕೆ ಕಾಲಿಸಿ ಹಾಕಿಸಿದಳು ಸೆರೆಯ ವಾಸಕ್ಕೆ. ಮುಗ್ಧ ಮಾತಾ, ಮುಗ್ಧ ಮಾತಾ, ಮುಗ್ಧ ಮಾತಾ ಬಿಟ್ಟ ಹರಕೆ ಗೆಪ್ತಿ ಮಾಡಿಸಿ, 2 ವರುಷ ಅಳಿಸಿ ನಗಿಸಿ ತಂದು ಮನ್ನಿಸಿ, ಬರುತ್ತೀನೆಂದರ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ. ಬೆಂಗಳೂರು ಕಾಯೋಳು.